ಹಾ, ಆಗ್ಲೇ ಬೆಳಕಾಗ್ಬಿಟ್ಟದಲ್ಲ ಇಷ್ಟು ಬೇಗ? ಅಯ್ಯೋ ಹೋಗತ್ತಾಗೆ, ನಾನು ಬೇರೆ ಕೆಲಸ ಮಾಡೋದ ಬೇಗ ಬೇಗ ಮಲ್ಕೊಳ್ಳೋದ ಅನ್ಬಿಟ್ಟು ರಾತ್ರಿ ತಾನೇ ಬೇಗ ಮನ್ಕೊಂಡಿವ್ನಿ. ಹಾಂ, ಆಗ್ಲೇ ಬೆಳಕಾಗ್ಬಿಟ್ಟದೆ. ಏ ಬರೀ ನಂದು ಯಾವಾಗಲೂ ಇದೇ ಆಯ್ತು ಹೋಗತ್ತಾಗೆ. ಸುಭದ್ರ, ಏ ನೀನಂತೂ ಸರಿಯಿಲ್ಲ ಸ್ವಲ್ಪನೂ. ಹಿಂಗ ನಿನ್ಗೆ ಯಾವಾಗಲೂ ಈ ಸಮಯನೇ ಅದು ಇದು ಅಂತ ಏನೂ ಇರಕ್ಕೆ ಇಲ್ಲ ನಿಂಗೆ. ಇಷ್ಟ ಬಂದಂಗೆ ಎದಳು, ಇಷ್ಟ ಬಂದಂಗೆ ಕೆಲಸ ಮಾಡು. ಎಷ್ಟು ಬೈಕೊಂಡ್ರು ಅಷ್ಟೇಯ ನಿಂಗೆ. ಸರಿ, ಇವಾಗಲಾದ್ರೂ ಪಟ ಪಟ ಅಂತ ಎದ್ಬಿಟ್ಟು ಕೆಲಸನೆಲ್ಲ ಮುಗಿಸ್ತೀನಿ. ಅಮ್ಮ, ಅಮ್ಮನೂ ಎದ್ದೇ ಇಲ್ವಲ್ಲ? ಯಾವಾಗಲೂ ಅಮ್ಮನೇ ಎದ್ಬಿಟ್ಟು ಎದಳು ಅಂತ ಎದಳಿಸ್ತಿತ್ತು. ಇವತ್ತು ಏನೋಪ್ಪ ಅಮ್ಮನೂ ಎದ್ದಿಲ್ಲ. ಅಮ್ಮ ಅಮ್ಮ, ಅಯ್ಯೋ ಅಮ್ಮ ನೋಡು, ಬೆಳ್ ಬೆಳಗ್ಗೆನೆ ಗೊರ್ಕೆ ಹೊಡಿತಾ ಕೂತಿರೋದ. ರಾತ್ರಿ ಎಲ್ಲ ಎಲ್ಗೋಗಿತ್ತೋ ಕಣೆ, ಬೆಳ್ ಬೆಳಗ್ಗೆ ಎದ್ಬಿಟ್ಟು ಗೊರ್ಕೆ ಹೊಡಿತದೆ. ಅಮ್ಮ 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 ಎದಳಮ್ಮ, ಅಯ್ಯೋ ಅಮ್ಮ ಎದಳಮ್ಮ ನೀನು. ಅಯ್ಯೋ ಅಮ್ಮಂಗೆ ಇಲ್ಲಿಂದ ಕೂಗಿದ್ರೆ ಎದಳಕ್ಕಿಲ್ಲ ಕತೆ, ನಾನೇ ಎದ್ಬಿಟ್ಟು ಎದಳಿಸ್ತೀನಿ ತಾಡಿ. ಓ ಮಗ್ಳೇ, ಏನವ ಹಾ ಎದ್ಬಿಟ್ಟು ಕಿರ್ಚಾಡ್ತಾ ಕೂತಿದ್ದಿ, ಏನ್ ಸಮಾಚಾರ? ಅಯ್ಯೋ ತಾತ, ಅಮ್ಮ ನೋಡಿಗ ಯಾವಾಗ್ಲೂ ಎದ್ಬಿಟ್ಟು ಬೆಳ್ ಬೆಳಗ್ಗೆನೆ ಎಲ್ಲಾರನ್ನೂ ಏಳ್ಸ್ಕೊಬತ್ತಿತ್ತು ಒಕ್ಕಡೆಯಿಂದ ಎಲ್ಲಾರ್ನೂ. ಇವತ್ ನೋಡು ತಾನೇ ಮನಿಕೊಬಿಟ್ಟದೆ. ಆ ತಾತ ನೋಡಿಗ ಏನ್ ಮಾಡ್ಕೊಂಡದೆ ಅಮ್ಮ, ರಾತ್ರಿ ಎಲ್ಲ ಎಲ್ಲಿಗೋಗಿತ್ತೋ ಕಣೆ, ಬೆಳಗ್ಗೆ ಒಳ್ಳೆ ದನ ಗೊರಿ ಅಲ್ವಾ ಹಂಗೆ ಎಮ್ಮೆ ಗೊರಿ ಅಲ್ವಾ ಹಂಗೆ ಗೊರಿತಾ ಕೂತದೆ ಬೆಳ್ ಬೆಳಗ್ಗೆನೆಯ. ಏ ನನಗೂ ಎಚ್ಚರನೇ ಇಲ್ಲ ಕಲ ತಾತ, ತಾತ ನಂಗೆ ಎಚ್ಚರನೇ ಇಲ್ಲ. ಏನೋ ಇದ್ದಕ್ಕಿದ್ದಂಗೆ ಎಚ್ಚರ ಆಗೋಯ್ತು. ಅಮ್ಮ ಗೊರಕೆ ಹೊಡಿರೋದಕ್ಕೆ ಹಿಂಗೆ ಎಚ್ಚರ ಆಗೋಯ್ತು, ಇಲ್ಲಾಂದ್ರೆ ನಾನು ಹೇಳ್ತಿದ್ದಿಲ್ಲ. ಅದಕ್ಕೆ ಅಮ್ಮನ ಹೇಳ್ಸೋದಂತ ಹೇಳ್ಸ್ತಾ ಇದ್ದೆ, ಹೇಳ್ಸ್ಬಾರ್ದಾ? ಯೋವ ಇರವೆ, ಇವಳಂಗೆ ಯಾವಾಗ್ಲೂ ಒಳ್ಳೆ ಕುಂಬಿ ಕರಣಿ ಥರ ಇರ್ತಾಳೆ, ಕುಂಬ ಕರಣಿ ಥರ. ನಾನು ಹೇಳ್ಸ್ತೀನಿ ಕತೆ, ನೀನ್ ಮನಿಕವ, ನೀನ್ ಮನಿಕೋ. ಇಷ್ಟು ಬೇಗ ಎದ್ಬಿಟ್ಟು ಏನು ಮಾಡಿಯೇ? ಹಾಂ ಏನು ಮಾಡಿಯೇ? ಅಮ್ಮ ಅದಲ್ಲ, ಅಮ್ಮ ಕೆಲಸ ಗಿಲ್ಸ ಎಲ್ಲ ಮಾಡ್ಕತ್ತದೆ, ನಿನ್ಗೇನು ಸುಮ್ಮನಿಕೋ ನೀನು. ಇಲ್ಲ ತಾತ, ನಾನುವೇ ಅಮ್ಮನಿಗೆಲ್ಲ ಕೆಲಸ ಮಾಡ್ಕೊಡ್ತೀನಿ ಬೆಳ್ ಬೆಳಗ್ಗೆ ಎದ್ದು. ನಾನು ನೀನು ನೋಡಿದೀಯಲ್ಲ, ಆದರೆ ಯಾಕೋ ಬೆಳ್ ಬೆಳಗ್ಗೆ ಎದಳಕೆ ಐತೆ ಇಲ್ಲ. ಒಂದು ವಾರದಿಂದ ಚಳಿ ಮಳೆ ಬೇರೆ, ಅದಕ್ಕೆ ಎದಳಕೆ ಐತೆ ಇಲ್ಲ ಕಂತತ, ಎದಳಕೆ ಐತೆ ಇಲ್ಲ. ಇನ್ನೇನು ಮಾಡನೆ, ಸುಮ್ಮನೆ ಇರೋಕ್ಕೂ ಆಗಲ್ವಲ್ಲ, ನಾನು ಸಹಾಯ ಮಾಡಬೇಕು ತಾನೇ ಅಮ್ಮಂಗೆ. ಅದಕ್ಕೆ ಮಾಡ್ಕೊಡ್ತೀನಿ. ಪಾಪ ಅಮ್ಮನು ಮನೇಲಿ ಕೆಲಸ, ಹೊಲಕ್ಕೆ ಹೋದ್ರೆ ಹೊಲದಲ್ಲಿ ಕೆಲಸ ಎಲ್ಲ ಮಾಡಿ ಮಾಡಿ ಸಾಕಾಯ್ತದೆ. ಅದಕ್ಕೆ ಎದ್ದೆ, ಎದ್ಬಿಟ್ಟು ಕಣ್ಬಿಟ್ಟು ನೋಡ್ತೀನಿ, ಬೆಳಕಾಗ್ಬಿಟ್ಟದೆ. ನಾನು ನಿನ್ನೆ ರಾತ್ರಿ ಎಲ್ಲ ಬೆಳಿಗ್ಗೆ ಎದ್ಬಿಟ್ಟು ಬೇಗ ಬೇಗ ಕೆಲಸ ಮುಗಿಸ್ಬಿಟ್ಟು ಆಮೇಲೆ ಅಮ್ಮಂಗೆ ಕೆಲಸ ಮಾಡ್ಕೊಡಕ್ಕಾಯ್ತದೆ, ಅಡುಗೆ ಗಿಡ್ಗೆ ಕೆಲಸ ಅಂತ ಅನ್ಕೊಂಡಿವ್ನಿ. ಆಗಲೇ ಇಷ್ಟು ಬೆಳಕಾಗ್ಬಿಟ್ಟದೆ. ತಾತ ಎಷ್ಟು ಗಂಟೆ ಈಗ? ಮಗ ಅಷ್ಟೊಂದು ಹೊತ್ತಾಗಿಲ್ಲ ಕಣವ. ಏ ನೀನು ಅನ್ಕೊಂಡಿರೋಷ್ಟು ಹೊತ್ತಾಗಿಲ್ಲ. ಅದೇ ಆರೂವರೆ ಆರು ಮುಕ್ಕಾಲಾಗಿದೆ ಅಷ್ಟೇ. ನೋಡಕ್ಕೆ ಹಿಂಗೆ ಕಾಣ್ತದೆ, ಆರೂವರೆ ಆರು ಮುಕ್ಕಾಲು ಅಷ್ಟೇ ಆಗಿರೋದು ಕತೆ. ಮನಿಕೋ, ಏಳು ಗಂಟೆ ತನಕ ಮನಿಕೋ, ಆಮೇಲೆ ಎದ್ಬಿಟ್ಟು ಏನು ಕೆಲಸ ಮಾಡಬೇಕು ಮಾಡಿವೆ. ತಾತ ಇಲ್ಲ ಕತೆ, ಸುಮ್ಮನಿರು, ನಾನು ಕೆಲಸ ಮಾಡ್ಕೊಟ್ಬೇಕು ಕತೆ, ಸುಮ್ಮನಿರು. ಆ ಮುನ್ನುವಿ ಹೇಳ್ಸಕ್ಕಿಲ್ಲ, ಮನಿ ಕಳ್ಳಿ ಪಾಪ ಅಮ್ಮ, ಚಳಿ ಚಳಿ ಮನಿ ಕಳ್ಳಿ, ನಾನು ಹೋಗ್ಬಿಟ್ಟು ಹೋಯ್ತೀನಿ. ಏನು ಮಾತಾಡ್ತಿದಿ? ಈ ಅಮ್ಮನ ಎದುರಿಸ್ತೀನಿ ತಾಡು. ಏಲೇ ಚಿನ್ನಮ್ಮ, ಚಿನ್ನಮ್ಮ, ಏ ಚಿನ್ನಿ ಎದಳ್ಳೆ. ವಾ ಬುಡವ, ಇವಳಿಗೆ ಏನೋ ಮೆಟ್ಕೊಂಡದ ಕತೆ, ನಿದ್ದೆದು ಮಂಕು ಮೆಟ್ಕೊಬಿಟ್ಟದ ಕತೆ. ಯಾವಾಗ ನೋಡ್ರು ಹಿಂಗೆ ಆ ಎದಳ. ಮನೇಲಿ ಯಾರಾದ್ರೂ ಕಳ್ತನ ಮಾಡ್ಕೊಂಡು ಹೋದ್ರು ಸರಿಯೇ, ಇವಳಿಗೆ ಜ್ಞಾನ ಇರಕ್ಕಿಲ್ಲ. ನೇ ಚಿನಿ ಚಿನಿ, ಆ ತಾತ ಯಾರು ಕಟ್ಟಿದ್ದು ಆ ಮುಂಗೆ ಚಿನ್ನಮ್ಮ ಅಂತ? ಒಳ್ಳೆ ಓಸಿ ಚೆನ್ನಾಗಿಲ್ಲ ಹೆಸರು. ಯಾರಾದ್ರೂ ನೀನು ಚಿನ್ನಿ ಅಂತ ಕರೆದು ನೋಡ್ಬಿಟ್ರೆ ಅಯ್ಯೋ ಇವಯ್ಯ ನೋಡಿಗ ಇಷ್ಟೊಂದು ವಯಸ್ಸಲ್ಲಿ ಹೆಂಗ್ ಕರಿತಾವ್ನಿ ಹೆಂಡ್ತಿನ ಅನ್ಕೋಬೇಕು ಗೊತ್ತಿಲ್ದವ್ರು. ಆದ್ರೂ ಚಿನ್ನಮ್ಮ ಓಸಿ ಚೆನ್ನಾಗಿಲ್ಲ. ಅಯ್ಯೋ ಮಗ, ಇವಳ ಹೆಸ್ರೇ ಹಿಂಗದಲ್ಲ, ಹೆಂಗ್ ಕರೆಯೋದು? ಹಾ, ಇವಳ ಹೆಸ್ರೇ ಚಿನ್ನಮ್ಮ ಅಂತದೆ, ಚಿನ್ನಿ ಅಂತ ಬಿಟ್ರೆ ಇನ್ನೇನು ಕರೆಯಕತ್ತದು? ಏನು ಮಾಡಕ್ಕಾಯ್ಕಿಲ್ಲ ಇನ್ನೇನು ನನ್ನಣೆ ಬರ ಇಂಥ ಹೆಸರು ಕಟ್ಕೊಂಡ್ರೆ ಹಿಂಗೆ. ಅದ್ಯಾರೋ ಅವ್ರ ಮನೇಲಿ ಕಟ್ಟಿರೋದಂತೆ ಆಗಿನ ಕಾಲದಲ್ಲಿ ಹಿಂಗೆ ಅಲ್ವಾ ಹೆಸರುಗಳು. ಹಾ, ಏನ್ ಮಾಡಕತ್ತದು? ಈಗೇನೋ ಹೊಸ ಹೊಸ್ದಾಗಿ ಬಂದವೆ, ಈ ಕರೆ ಕೇಕಿಲ್ಲ ಅಂತ ಹೆಸರುಗಳೆಲ್ಲ ಬಂದವೆ. ಆಗಿನ ಕಾಲದಲ್ಲಿ ಇಂತೆಯ. ನನ್ನ ಹೆಸರು ಸಿದ್ದಣ್ಣ, ಇವಳ ಹೆಸರು ಚಿನ್ನಮ್ಮ, ಚೆನ್ನಾಗದೆ ಜೋಡಿ ಅಂದ್ಬಿಟ್ಟು ಮಾಡ್ಬಿಟ್ರು. ಇವಳಿಗೆ ಇನ್ನೊಂದು ಹೆಸರು ಅದೇ ಕಣವ, ಇನ್ನೊಂದು ಹೆಸರು ಅದೇ, ಆದ್ರೆ ಯಾರು ಕರಿಕಿಲ್ಲ, ಚಿನ್ನಮ್ಮ ಅಂತಾನೆ ಚೆನ್ನಾಗದಲ್ಲ ಅಂದ್ಬಿಟ್ಟು ಚಿನ್ನಿ ಚಿನ್ನಿ ಚಿನ್ನಮ್ಮ ಅಂತ ಕರೀತಾರೆ. ಇನ್ನೇನು ಮಾಡಕತ್ತದು, ನಾವೇ ಎಲ್ಲನೂ ಅಡ್ಜಸ್ಟ್ ಮಾಡ್ಕೊಂಡು ಹೋಗ್ಬೇಕು. ಆದ್ರೂ ತಾತ ಓಸಿ ಚೆನ್ನಾಗಿಲ್ಲ ಹೆಸರು, ಒಳ್ಳೆ ಚಿನ್ನಮ್ಮ ಅಂತ. ನೀನು ಕರೆತ್ಕೂ ಇನ್ನೂ ಚೆನ್ನಾಗದೆ, ನೀನು ನೀನು ಕರೆತ್ಕೆ ಇನ್ನೂ ಚೆನ್ನಾಗದೆ. ಆಮೇಲೆ ಕಾಫಿ ಮಾಡಿ ಕೊಡ್ತಾ ಅಮ್ಮ. ಯಾಕನವ ಸಾರ್ದನು ಈಗಲೇ ಇದ್ದಿದ್ದು, ಅದಕ್ಕೆ ಟೀ ಮಡಿಕ್ತೀನಿ ಮೊಕ ತೊಳ್ಕೊ ಬನ್ನಿ ಅಂತ ಅಂದ್ಲು. ಆಯ್ತು ಕಣವ ತೊಳ್ಕೊ ಬರ್ತೀನಿ ಅಂತ ಅಂದೆ. ಅದಕ್ಕೆ ಎಲ್ಲಿಗೂ ಹೋಗ್ಬೇಡಿ ಕಣ್ಮವ, ಇಲ್ಲೇ ಇರಿ, ಆಮೇಲೆ ಆ ಕಡೆಗೆ ಹೋಯ್ತೀನಿ ಈ ಕಡೆಗೆ ಹೋಯ್ತೀನಿ ಅಂತ ಹೊಂಟೋಗ್ಬೇಡಿ, ಟೀಗಿ ಯಾರಾಗೋಯ್ತದೆ ಅಂತ ಅಂದ್ಲು. ಅದಕ್ಕೆಯ ನಾನುವೇ ಎದ್ದಿದ್ದಾಳೋ ಇಲ್ವೋ ಇವಳು ಅಂತ ಬಂದೆ. ನೀನೇ ಎದ್ದಿದ್ದಿ, ಇವಳೇ ಎದ್ದಿಲ್ಲ ಕಂತಾತ ಹಿಂಗೆ ಆಗಿದ್ದು. ಎದ್ಬಿಟ್ಟು ಕಣ್ಬಿಟ್ಟು ನೋಡಿದ್ರೆ ಬೆಳಕಾಗ್ಬಿಟ್ಟಿತ್ತು. ಅಮ್ಮ ಯಾಕೋ ಎದ್ದಾಳ್ತಾನೆ ಇಲ್ಲ. ಸರಿ ಬಿಡು, ಆ ಮುನ್ಗೂ ಕರ್ಕೊಂಡೋಗು, ಟೀ ಕುಡ್ಸು ಹೋಗು, ನಾನು ಹೋಯ್ತೀನಿ ಕತೆ. ಇರವ ನೀನು ಟೀಗಿ ಕುಡ್ಕೊಂಡು ಅದೇನು ಕೆಲಸ ಮಾಡ್ಬೇಕು ಮಾಡಿವೆ, ಯಾವಾಗ ನೋಡ್ರು ಕೆಲಸ ಕೆಲಸ ಅನ್ಕೊಂಡು ನೋಡು ಎಷ್ಟು ಸೊರ್ಗೆ ಹೋಗಿದ್ದೀನಿ ನೀನು. ಎತ್ತಾತ ಏನು ಸೊರ್ಗೋಗಿಲ್ಲ, ಏನು ಇಲ್ಲ, ಸುಮ್ಮನೆ ಇರು. ನಿನ್ ಕಣ್ಗೆ ಯಾವಾಗ್ಲೂ ಹಿಂಗೆ, ಯಾವಾಗ ನೋಡಿದ್ರು ಸೊರ್ಗೆ ಹೋಗಿದ್ದಿ ಸೊರ್ಗೋಗಿದ್ದಿ ಸೊರ್ಗೋಗಿದ್ದಿ ಅಂತ ಇರ್ತಿದೀಯೇ, ಯಾವತ್ತಾರು ಚೆನ್ನಾಗಿದೀಯ ಅಂತ ಹೇಳಿದೀಯ ನೀನು? ಆ ಯಾವಾಗ್ಲೂ ಇಲ್ಲ. ಅದಕ್ಕೆ ನಿನ್ನ ಮಾತಿಗೆ ನಾನು ತಲೆ ನೀಕಿಸ್ಕೊಳಕಿಲ್ಲ. ನೀನು ಅಮ್ಮನ್ನ ಕರ್ಕೊಂಡು ಹೋಗು, ಟೀಗಿ ಕುಡ್ಸು, ನಾನು ಒಯ್ತೀನಿ. ಆಮೇಲೆ ಅವ್ವನ್ಗೆ ಹೇಳು, ಕಸ ಗಿಸ ಎಲ್ಲ ಗುಡ್ಸ್ಕೊತಾಳಂತೆ. ಕೊಟ್ಕ ಕಸ ಎಲ್ಲ ಕಸ ನಾನೇ ಗುಡ್ಸ್ಕೊತೀನಿ. ಅಮ್ಮನ್ಗೆ ಬರೀ ಅಡುಗೆ ಮಾಡಕ್ಕೆ ಹೇಳು ಇವತ್ತು ಸಾಕು. ಓ ಯಾಕಪ್ಪ? ಹಾ ಇವತ್ತೇನಂತೆದು? ಓ ಯಾಕೋ ಸೂರ್ಯ ಇವತ್ತು ಪಶ್ಚಿಮ ದಿಕ್ಕಲ್ಲೇ ಹುಟ್ಟಿರ್ಬೇಕು, ಅದಕ್ಕೆ ಹೆಂಗ್ ಆಡ್ತಿದೀಯಾ? ಅಯ್ಯೋ ತಾತ ಹಂಗಲ್ಲ ಕಂತಾತ, ಇವತ್ತು ವಾರ ಅಲ್ವಾ, ಅದಕ್ಕೆಯ ವಾರ ನಾನು ಮಾಡ್ತೀನಿ ಅದಕ್ಕೆಯ. ಓ ಹಂಗ, ಸರಿ ಸರಿ ಕಣವ, ನಿಮ್ಮ ಅಮ್ಮಂಗೆ ಹೇಳ್ತೀನಿ ಕತೆ, ಸಾರದೆಗೆ ಹೇಳ್ತೀನಿ ಬಿಡು. ಲೇ ಚಿನಿ ಚಿನಿ ನೇ ಚಿನಿ ಎದಳೆ. ಓ ಇವಳಂತೂ ಎದಳಕಿಲ್ಲ ಈ ಕಾಲದಲ್ಲಿ. ಲೇ ಚಿನಿ, ಓ ಏನಮ್ಮಿ ಚಿನಿ, ಇವಾಗ ಬೆಳಕಾಯ್ತಾ ನಿಂಗೆ? ಇಲ್ಲ ಕತೆ ಬನ್ನಿ. ಏ ನೆನ್ನೆ ಎಲ್ಲಿ ಆ ಯಾವಾಗ ಬೇಗ ಮನಿ ಕಂಡೆ ನಾನು ನಿನ್ನೆ? ಓಸಿ ರೇಟ್ ಆಯ್ತಾ ಮನಿ ಕಳದು ನಾನು? ಅದಕ್ಕೆ ಒಂದ್ ಸ್ವಲ್ಪ ಜಾಸ್ತಿ ನಿದ್ದೆ ಕತೆ ಬಾ. ಯಾವಾಗ ಬಂದೆ? ಆ ಯಾವಾಗ ಬಂದೆ? ಏ ನಾನುವೇ ನನ್ನ ಮೊಮ್ಮಗಳು ಮಾತಾಡ್ಕತ್ತಿದ್ದೋ, ಇವಳಿಗೆ ಏನಾಯ್ತು ಇವತ್ತು ಇದ್ದಕ್ಕಿದ್ದಂಗೆ ಹಿಂಗೆ ಎಮ್ಮೆ ಬಿದ್ದಂಗೆ ಬಿದ್ದ ಕಂಡವಳಲ್ಲ ಅಂತ. ಅದ ಕತೆ. ಏ ರಾತ್ರಿ ಎಲ್ಲ ಎಲ್ಲೋಗಿದೆ ಮೀ? ಹಾ ಅಂತ ಕೆಲಸದಲ್ಲಿ ಎಲ್ಲೋಗಿದೆ ನೀನು? ನಾನೆಲ್ಲೋಗನೆ ಹಾ ನಾನೆಲ್ಲೋಗನೆ? ಅದೇ ರಾಜ್ಕುಮಾರ್ದು ಪಿಕ್ಚರ್ ಹಾಕಿದ್ರು, ಆ ಪಿಕ್ಚರ್ ನೋಡ್ಕೊಂಡು ಆ ಮನಿಕನ ತನಕ ಆಗ್ಲೇ ಒಂದ್ ಗಂಟೆ ಆಗ್ಬಿಟ್ಟದೆ. ಅದೇನೋ ಆ ಪಿಕ್ಚರು ಒಂದ್ ಗಂಟೆ ಮುಗೀತಂತೆ, ಅದಕ್ಕೆ ಒಂದ್ ಗಂಟೆ ಆಗೇ ಹೋಯ್ತು. ಇನ್ನೇನ್ ಮಾಡಕ್ಕದದು, ಪಿಕ್ಚರ್ ನೋಡಕ್ಕೋ ಬಿಡಕ್ಕೋ ಹೋಯ್ಕಿಲ್ಲ, ನೋಡಕ್ಕೋ ಹೋಯ್ಕಿಲ್ಲ, ಹಂಗಾಗೋಗಿತ್ತು ರಾತ್ರಿ. ಹೆಂಗೆ ಏನೇ ಆದ್ರೂ ಸರಿ ಅನ್ಬಿಟ್ಟು ಆ ಪಿಕ್ಚರ್ ನೋಡ್ಕೊಂಡೆ ಮನ್ಕಂಡೆ. ಹಿಂಗೆ ಬೆಳಿಗ್ಗೆ ಇದೇ ಕತೆ ಆಯ್ತು ಕತೆ. ನೀನು ನೀನ್ ಎಷ್ಟು ಗಂಟೆ ಮನಿಕಂಡೆ ರಾತ್ರಿ? ನನ್ಗೆ ಗೊತ್ತಲ್ಲ, ಬೇಗನೆ ಮನಿಕತೀನಿ ಕತೆ. ಸರಿ ಬಾ, ಎದ್ದು ಬಾ. ಸರಿ ಕತೆ, ಬತ್ತೀನಿ ಹೋಗು. ಓ ಆಗ್ಲೇ ಜಾಸ್ತಿನೇ ಬೆಳಕಾಗ್ಬಿಟ್ಟದೆ, ಪಟ ಪಟ ಅಂದ್ಬಿಟ್ಟು ಕೆಲಸ ಮುಗಿಸ್ಬಿಡ್ತೀನಿ.
ಸುಭದ್ರ,
ಅಪ್ಪ ಎಲ್ಗೋಗಿದೆ ಎಲ್ಗೋಗಿದೆ? ಅಮ್ಮ ನೋಡಿದ್ರೆ ಟೀ ಮಡಗಿವ್ನಿ, ನಿಮ್ಮಪ್ಪ ಎಲ್ಲಿ ನಿಮ್ಮಪ್ಪ ಎಲ್ಲಿ ಅಂತ ಅವಾಗ್ಲಿಂದ ಬಡ್ಕತಾ ಇದೆ. ಎಲ್ಗೋಗಿದಪ್ಪ ನೀನು?
ಅಯ್ಯೋ ಮಗಳೇ, ಇತ್ತು ದಿಕ್ಕು ಹೋಗಿದೆ ಕತೆ. ಎಲ್ಲಿ ನಿಮ್ಮವ್ವ ನಿನ್ ಕೈಲಿ ಕೆಲಸ ಮಾಡಿಸ್ತಾವಳೆ? ಯಾಕಂತೆ? ಹಾಂ, ಯಾಕೆ?
ಅಪ್ಪ ಅಮ್ಮ ಏನು ಕೆಲಸ ಮಾಡು ಅಂತ ಅಂತೆ ಇಲ್ಲ, ಏ ನಾನೇ ಮಾಡ್ಕೊಡ್ತಿರೋದು ಕತೆ. ನೀನು ಯಾಕಂದ್ರೆ ಗಡಿಯೇ ಬೆಳ್ ಬೆಳಗ್ಗೆನೆಯ ಯಾಕೆ ಹಿಂಗ್ರೆ ಗಡಿಯೇ? ಹೋಗು, ಅವ್ವ ಟೀ ಮಡ್ಗೊಳೆ, ಬಿಸಿ ಬಿಸಿ ಕುಡಿ ಹೋಗು.
ಕಣವ ಕುಡಿತೀನಿ, ಅದು ನೀನು ಕೆಲಸ ಮಾಡ್ಬೇಡ ನೀನು. ಹ್ಞೂ, ಏ, ಸ್ವಲ್ಪ ಚಿಕ್ಕ ಪುಟ್ಟ ಕೆಲಸ ಮಾಡ್ಕೊಂಡ್ರೆ ಆಯ್ತದೆ. ಹಿಂಗೆ ಬೀದಿಲಿ ಬಂದ್ಬಿಟ್ಟು ಕಸ ಗುಡಿಸ್ತಿದೀಯಲ್ಲ, ಆಯ್ ಸರಿಯಾ?
ಅಪ್ಪ ಏನು ಆಯ್ಕಿಲ್ಲ ಕತೆ, ಇದು ದಿನ ಮಾಡೋ ಕೆಲಸ ತಾನೇ. ನಮ್ಮ ಮನೆದ್ ನಾವು ಮಾಡ್ಕೋತೀವಿ, ಇನ್ನು ಬೇರೆಯವ್ರ ಮನೆಗೆ ಮಾಡಕ್ ಹೋದಿವಾ? ಬೇರೆಯವ್ರ ಮನೆ ಮಾಡಕ್ ಹೋದಿನ ಅಂತ ನೀನು ಯಾಕೆ ಹಿಂಗೆ ತಲೆ ಕೆಡ್ಸ್ಕೊಂಡಿ? ಏನು ತಲೆ ಕೆಡ್ಸ್ಕೊಬೇಡ ಕಣಪ್ಪ, ಏನು ತಲೆ ಕೆಡ್ಸ್ಕೊಬೇಡ ನೀನು. ಅವ್ವ ಏನು ಹೇಳಿಲ್ಲ, ನಾನೇ ಮಾಡ್ತಿರೋದು.
ಸರಿಯಾಗದೆ ಬಿಡು, ಅವ್ವನಿಗೂ ಮಗಳಿಗೂ ಸರಿಯಾಗದೆ ಕತೆ. ನಾನು ಹೋಯ್ತೀನಿ ಕಣವ, ಸರಿ ಮಾಡು.
ಹ್ಞೂ ಕಣಪ್ಪ ಆಯಿತು.